ಪಠ್ಯಪುಸ್ತಕ ಪರಿಷ್ಕರಣೆ ವಿಚಾರ ಕೋಲಾರದಲ್ಲಿ ಶಿಕ್ಷಣ ಸಚಿವ ಮಧುಬಂಗಾರಪ್ಪ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಪಠ್ಯಪುಸ್ತಕ ಪರಿಷ್ಕರಣೆಯಲ್ಲಿ ಚಿಕ್ಕದಾದ ಬದಲಾವಣೆ ಇರಲಿದೆ, ಹೆಚ್ಚಿಗೆ ಏನೂ ಇಲ್ಲ. ಮಕ್ಕಳ ಭವಿಷ್ಯಕ್ಕೋಸ್ಕರ ಏನು ಪರಿಷ್ಕರಣೆ ಇದೆ ಅದನ್ನು ಮಾಡ್ತೇವೆ. ಈ ಕುರಿತು ಕಮಿಟಿ ಇದೆ, ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದೆ. ನ್ಯಾಷನಲ್ ಎಜುಕೇಷನ್ ಪಾಲಿಸಿ ನಮ್ಮನ್ನೇ ಕಾಪಿ ಮಾಡಿದ್ದಾರೆ. ಅವರು ನಮ್ಮನ್ನ ಲಗಾಮು ಹಿಡಿಯಲು ಹೋಗ್ತಾರೆ, ನಾವು ಕಂಟ್ರೋಲ್ಗೆ ಬರಲ್ಲ. State education policy better than national education policy. Education culture best ಆಗಿರುತ್ತೆ, ವೈವಿಧ್ಯತೆಯ ಭಾಷೆ ಇರುತ್ತೆ, ಅದನ್ನು ಅಳವಡಿಸ್ಕೊಳ್ಬೇಕಾಗಿರುತ್ತೆ ಅಂತ ಮಧು ಬಂಗಾರಪ್ಪ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ.
ಆಯ್ತು, ಅದು ಜಿಯೋ ಮಾಡಾಯ್ತು.
ಅಂದರೆ ಈ ಬರೋ ಸಾಲದಿಂದ
ಹೌದೌದು, ಜಿಯೋ ಮಾಡಾಯ್ತು. ನೆಕ್ಸ್ಟ್ ಈಗ ಪ್ರಿಂಟಿಂಗ್ ಹೋಗುತ್ತೆ. ನೆಕ್ಸ್ಟ್ ಆಸ್ ಯೂಶುವಲ್ ಏನು ಇದು ಮಾಡಿ ಲಿಟಲ್ ಚೇಂಜಸ್ are there ಅಷ್ಟೇ, not much. ಅದು ಹೋದ ಸತಿ ಬಿಟ್ಟಿದ್ದು ಮತ್ತು ಇನ್ನೊಂದು ಸ್ವಲ್ಪ ರಿನೋವೇಟ್ ಮಾಡಿದ್ದೀವಿ ಅಷ್ಟೇ.
ಸರ್, ಏನೇನು ಮಾನದಂಡಗಳನ್ನು ಈ ಸಮಯ?
ಇಲ್ಲ, ಅದೆಲ್ಲ ಕಮಿಟಿ ಇದೆ. ನಾನು I am not so qualified ಏನೇನು ಮಾಡಬೇಕು ಅಂತ. There is a committee ಇದೆ. ಆ ಕಮಿಟಿಯವರಿಗೆ ಫುಲ್ ಫ್ರೀಡಮ್ ಕೊಟ್ಟಿದೆ and they have done in the interest of childrens. ಮಕ್ಕಳ ಭವಿಷ್ಯಕ್ಕೋಸ್ಕರ ಪರಿಷ್ಕರಣೆ ಏನು ಅವಶ್ಯಕತೆ ಇದೆ ಅದನ್ನು ಮಾಡಿದೆ.
ಸರ್, ಈಗ ನ್ಯಾಷನಲ್ ಎಜುಕೇಷನ್ ಪಾಲಿಸಿಗಿಂತ ಯಾವ ಥರ ವಿಭಿನ್ನವಾಗಿರುತ್ತೆ ಸರ್ ಇದು?
ಇಲ್ಲ, ಅವ್ರು ನಮ್ಮನ್ನೇ ಕಾಪಿ ಹೊಡೆದಿದಾರಲ್ಲ. ಸೆಕೆಂಡ್ ಎಕ್ಸಾಮ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದು, ಅವ್ರು ನಮ್ಮನ್ನ ಕಾಪಿ ಹೊಡೆದು, ಅದೇ ಸಾಕು ನಿಮಗೆ. ಇನ್ನೇನು ಬದಲಾವಣೆ ಇದೆ? ನಮ್ಮನ್ನು ಫಾಲೋ ಮಾಡ್ತಾರೆ, ಅವ್ರನ್ನ ಫಾಲೋ ಮಾಡಲ್ಲ. ಯಾವಾಗಲೂ ಅಷ್ಟೇ, ಎಜುಕೇಷನ್ ಸಿಸ್ಟಮ್ ಅಂದರೆ ಲೋಕಲ್ ಕಲ್ಚರ್ ಬೇಸ್ಡ್ ಇರ್ತದೆ. ಎಲ್ಲ ನಮ್ಮ ದೇಶ ಎಲ್ಲ ಇಂಡಿವಿಜುವಲ್ ಕಲ್ಚರ್, ಇಂಡಿವಿಜುವಲ್ ಲ್ಯಾಂಗ್ವೇಜ್ ಎಲ್ಲ ಇರ್ತದೆ. ಅದನ್ನು ಅಳವಡಿಸ್ಕೊಂಡು ನಾವು ಯಾವತ್ತೂ ಕೂಡ ಪಾಠ ಹೇಳ್ಕೊಡ್ಬೇಕಾಗತ್ತೆ. ಯು ಪಿ ಅಲ್ಲಿ ಅವರು ಹೋಗ್ಬಿಟ್ಟು ಕನ್ನಡ ಕಲ್ಚರ್ ಇಲ್ಲ ಕರ್ನಾಟಕದ ಕಲ್ಚರ್ ಅದು ಪಾಪ ಅವ್ರಿಗೇನು ಅರ್ಥ ಆಗುತ್ತೆ? ಇಲ್ಲ ಅವ್ರದ್ದು ನಮಗೆ ತಂದರೆ ಹಂಗಾಗಲ್ಲ. ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಆದ್ರೆ ಬೆಳೀತಕ್ಕಂಥ ರೀತಿ ನಿಮ್ಮ ವಾತಾವರಣದಲ್ಲಿ ಎಜುಕೇಷನ್ ಕೂಡ ಅದೇ ರೀತಿ ಇರುತ್ತೆ. ಅದಕ್ಕೆ state education policy will be always better than national education policy. ಅವ್ರೇನಂದ್ರೆ ಲಗಾಮ್ ಹಿಡಿಯಕ್ಕೆ ಹೋಗ್ತಾರೆ ನಮ್ಮನ್ನ, ನಾವು ಕಂಟ್ರೋಲಿಗೆ ಬರಲ್ಲ ಅಷ್ಟೇ.
ಸರ್, ಬೋರ್ಡ್ ಎಕ್ಸಾಮನ್ನು ಇವತ್ತು ಹೈಕೋರ್ಟ್ ರದ್ದುಪಡಿಸಿದೆ.
ಮಾಡಿದೆ, ಅದು ಏನು ಅಂತೇಳಿ ಕಾರಣಗಳು ಗೊತ್ತಿಲ್ಲ ನಮಗೆ. ಬಟ್ ಆ ಥರ ಏನು ಕಂಡು ಕಂಡಿರಲಿಲ್ಲ ನಮಗೆ. ಸಡನ್ನಾಗಿ ಆ ಥರ ಕೊಟ್ಟಿದೆ. ಅದನ್ನ will fight it in the court.
ಪರೀಕ್ಷೆ ಸಮಯ ಹತ್ರ ಬಂದ್ಬಿಟ್ಟಿದೆ ಈಗ.
ಅಲ್ಲ, ಬೋರ್ಡ್ ಎಕ್ಸಾಮ್ ಓನ್ಲಿ ಫಾರ್ ಇದದು ಎಂಥದ್ದು other classes, not for tenth and
ಪಬ್ಲಿಕ್
ಐದು ಐದು ಸರ್, ಐದು, ಏಳು, ಒಂಬತ್ತು, ಹನ್ನೊಂದು.
ಐದು ಅದೇ ಹೇಳ. ಹಾಂ, ಅದನ್ನು ಯಾಕೆ ಮಾಡಿದ್ವಿ ಅಂದರೆ ಮಕ್ಕಳಿಗೆ ಕ್ಲೀನಾಗಿ ಅದು ಬೋರ್ಡ್ ಎಕ್ಸಾಮ್ ಫೀಲಿಂಗ್ ಬರಬೇಕು. ಅವಾಗ ಅದ್ರಲ್ಲಿ ಅಲ್ಲಿ ಎಲ್ಲರೂ ಪಾಸ್ ಆಗ್ತಾರೆ, ಅದು ಬೇರೆ. ಆ ಬೋರ್ಡ್ ಎಲ್ಲ ಎಕ್ಸಾಮ್ ಫೀಲಿಂಗ್ ಬರಲಿ ಅಂತ ಹೇಳಿ ಏನು ರೀಸನ್ ಮೇಲೆ ಅಂತೇಳಿ ನನಗೆ ಬೆಳಗ್ಗೆನೆ ಗೊತ್ತಾಗಿದೆ. ಅದೇನು ಭಾಳ ದೊಡ್ಡ ವಿಚಾರ ಏನಲ್ಲ, ಅದನ್ನು ಕ್ಲೀನಾಗಿ ಕೋರ್ಟಲ್ಲಿ ಹ್ಯಾಂಡಲ್ ಮಾಡ್ಬೋದು.
ಅಪೀಲ್ ಅದೇ ಅಪೀಲ್ ಹೋಗ್ತಾ ಇದ್ದೀರಾ ತಾವು?
ಆ ಅದೇ ಹೋಗಲೇಬೇಕಲ್ಲ, ಹೋಗೇ ಹೋಗ್ತೀವಿ.
ಸಾಗ.